ಅಲ್ಲಂದ ಜಾತ್ರೆ ನಡೆದತ್ತಿ ಅವಂಗೊಂದು ಮಾತು ಕೇಳಬೇಕು ನಾ ನಾವು ಬಹಳ ಬಾಳ ಹುಡುಗ ಈ ಅಲ್ಲಾನ ಜಾತ್ರೆ ನಡ್ದೈತಿ ಅಂದ್ರೆ ಕೌಡಿ ಪೀರ್ನ ತಾಯಿ ತಂದೆ ಯಾರ ಯಾಕ ನಾವು ಬಂದಿ ನಾವು 왔다 ತಿರಿ ಬರಬರ್ದತ್ತಿ ಯಾನಿ ನನಗೆ ಸಾಯುತಕ್ಕ ಟೈಮ್ ಕೊಟ್ಟನ್ರೇ ನೇನೇ ನಾನು ಕೇಳಿ ಹಾ ಆ ಕೌಡಿ ಪೀರ್ನ ತಾಯಿ ತಂದೆ ಯಾರ ಹಾ ವಿಶೇಷ ಈಗ ಊದು ಹಾಕ್ತಿವಿರಿ ಮನೆ ಒಳಗ ಎಲ್ಲ ತರ ಊದ್ ಸಿಗ್ತದ ಕೌಡಿ ಹಾಕತ್ ಹೇಳ್ತಾರ ಹೆಚ್ಚು ಶ್ಯಾನ ಕೌಡಿ ಊದ್ ಹಾಕ್ರಿ ಈ ಹಿಡದಂತ ದೇವ್ ಬಿಟ್ಟು ಅಂತ ಹೇಳ್ತಾರ ಕೌಡಿ ಊದ್ ಯಾವಾಗ ತಯಾರಾತು ಯಾರ ಹೆಸ್ರ ಮೇಲೆ ಬಾಂದೈತಿ ಬಾಂದ್ರ ಹೇಳುದ ಬರದಿದ್ರೆ ಹಾಡಿಕೆ ರೊಕ್ಕ ಹಿಡುದು ಮೂರು ಸಲ ಆ ದರ್ಗಾ ಹಿಡ್ಕೊಂಡು ಹುಂಚಿನ ಗಿಡ ತಕ್ಕ ಮುಕ್ಳು ಹೇಳಿದ ಮೂರು ಮಂದಿ ರೋಕ್ ಬೈಟ್ ಹೋಕ್ ನಾ ಒಂದು ರೊಕ್ಕ ಪಾಪ ಪುಣ್ಯ ಸೋಡ ಬರೆಯದು ಶಿವಗ ಏನ ಅವ ಪಾಪ ಬೆಟ್ಟ ಮಾಡೋದಿತ್ತ ಯೋಗ ಸಾಧನ ತ್ರಿಪುರ ಸಂವರ ಮಾಡಿದ ಬಳಕೋ ಶಿವಗ ದೋಷ ಅಲ್ಲಿ ಅವಗ ಪಾಪ ಅಲ್ಲಿ ಜಾಸೂರ ದೈತ್ಯನ ಮರಣ ಮಾದೇವಕ ತಗೊಂಡಾ ಏ ಪರರ ಹತ್ಯೆ ಮಾಡುದ ತಗ ಪಾಪ ಲೀಲೆ ನಿನ್ನ ಲೋಕನಾಥ ಮಾಡು ಕೃತ ರೀತಿಯೇ ಹೌದೇ ಜಾತ್ಯ ಹೌದೇನ ಹಕ್ಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳಸಿ ಹೇಳತೇ ಏ ಸವೆ ಹತ್ತೆ ತಂದಂಗ ಅಲ್ಲೋ ಬಾಳೆ ಬಾಳ ಬಡಾಯಿ ಮಾಡಿ ಬೆಳಸಿ ನನ್ನ ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಹೆಸರು ಏನೇ ಹೆಸರ ಏ ಬಾಳ ದಿನ ಬಿದ್ದದೆ ಗಂಟ ಗುಳ್ಳ ಹೇಳಿ ಹೋಗಬೇಡ ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ ಎದುರು ಜವಾಬೇಳ ಸಬಾದಾಗ ಯಾಕ ಆದಿ ನಾರಾಯಣಗ ಆಲದ ಎಲ್ಲಿ ಆಧಾರ ಯಾವ ಆಧಾರ ಇಲ್ಲದ ಯಾವ ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ ಮಾಡಿದ ನಾರದ ಏ ಜಾರ ಕರ್ಮಕ ಗುರಿಯಾಗೋದ ಏನ ಹೆಣ್ಣಿನ ಸಾಪದಿ ಅಂದ ನಾರದ ಹಾಡದು ಸಾಟಿ i ಸೂರ್ಯ ಚಂದ್ರಮ್ಮ ಹುಟ್ಟ್ಯಾರ ಜೋತಿ ಪ್ರಶ್ನೆ ಒಂದೆರಡು ಕೇಳ್ಯನ್ ನೋಡ್ರಿ ಏ ನಿಮ್ಮ ಲಕ್ಷ್ಮಿ ತುರ್ಬೋಗಿದ್ದೆ ಈಕೆಂಗ ಚಕ್ ಬಂದಳು ಆಕಿ ತುರ್ವ ಯಾರು ಕೋದ್ರು ಎದ್ರ ಸಂಬಂಧಕ್ಕೆ ಕೋದ್ರು ಯಾಕೆ ಕೋದ್ರು ಯಾವ ಟೈಮ್ ಅದ ಹೋದ್ರು ಇರ್ಲಿ ನಿನಗೆ ಎಷ್ಟು ತಿಳಿತೈತಿ ಅಟ್ ಇನ್ನ ಪುರಾಣಿ ಕೇಳು ನಾನು ತಿಳಿದ್ರೆ ಹೇಳಿರ್ತನೂ ಕೈ ಇಲ್ಲ ನೋಡು ಎಲ್ಲ ಬಲ್ಲವರು ಇರಂಗಿಲ್ಲ ಬಲ್ಲವರು ಭಾಳ ಇರಂಗಿಲ್ಲ ಎಲ್ಲ ಹಂತ್ ಇರ್ತೈತಿ ಖರೀ ಹೇಳುವಂತ ಸಾಹಿತ್ಯ ಎಲ್ಲರಿಗೂ ಇರಂಗಿಲ್ಲ ಹಂಗ ನಾನು ಇನ್ನ ಪುರಾಣದೊಳಗೆ ಕೇಳು ಮಾ ಬಿಟ್ಟು ಇದು ಬಿಡಿನ ಕೌಂದಿ ಸುದ್ದಿ ಬಿಟ್ಬಿಡಿ ಅದನ ಅದಕ್ಕೆ ಏನು ಕೇಳ್ತಾನ ಲಕ್ಷ್ಮೀ ತೂರ ಹೋಗೈತಿ ಆ ಲಕ್ಷ್ಮೀ ತೂರ ಏನು ಆಗೈತಿ ಸದ್ದ ಕೇಳ ತಮ್ಮ ಈಗೇನಿ ಕೇಳದಿಲ್ಲ ಪ್ರಶ್ನೆ ನಮ್ಮ ಊರಾಗ ದನ ಕೈ ಹುಡುಗರು ಹೇಳತಾವ ಇದು ಪ್ರಶ್ನೆ ನನಗ ದೊಡ್ಡದಾಗೈತಿ ಆ ಲಕ್ಷ್ಮೀ ತುರ್ರವಿ ಏನಾಗೈತಿ ಅಂದ್ರ ಸದ್ದ ಈಗ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಿಕೆ ಇರ್ತಾವ್ ತಮ್ಮ ಪಾಲಿಕೆದ್ ಬೇಕಾದ್ರೆ ಹೋಗಿ ನೋಡು ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಿಕೆ ಒಳಗ ಚೌರಿಯಾಗಿ ಮೆರಿಲಾಕೇತಿ ನಿನ್ನಂತಾವ್ ಎಷ್ಟೋ ಪೂಜಾರಿಗಳ ಕೈಯಾಗ ಚೌರಿ ಹಿಡ್ಕೊಂಡ ಗಾಳಿ ಬೀಸಗೋತೀತ್ತವ ಅದ ಲಕ್ಷ್ಮೀ ಚೌರಿಯಾಗಿ ಉಳದತಿ ಸದ್ದ ನೀ ಕೇಳಿರುವಂತ ಪ್ರಶ್ನೆ ಉತ್ತರ ಬಿಡುಗಡೆ ಮತ್ತ ಇದುವಂದ್ ಮಾತ್ರಿ ಏನ್ ಹೇಳ್ತಾರು ಎಲ್ಲಾ ಇವನಿಂದ ಆಗೇತರಿ ಪಂಡ್ರಾಪುರದ ಬಿಟ್ಟಲ್ಲಿ ಬಾಳ ದೊಡ್ಡವ ಒಟ್ಟ ಗಂಡ ದೇವ್ರುಗಳು ದೊಡ್ಡ ಗಂಡ ದೇವ್ರ ದೊಡ್ಡ ಹೆಣ್ಣ ದೇವ್ರ ಕಮ್ಮಿ ಅತ್ರಿ ಕಮಿ ಅತ್ತ ಗಂಡ ದೇವ್ರ ದೊಡ್ಡ ಗಂಡ ದೇವ್ರ ದೊಡ್ಡ ಎದರಾಗ ದೊಡ್ಡ ದೇವ್ರ ಕಣ್ಣಿಗೆ ಕಾಣಂಗಿಲ್ಲ ಏ ಕಲ್ಲಾಣದಿಂದ ಲೋಕ ಆಗೈತಿ ಅಂತ ಏ ಏಕಲ ನಿನ್ನ ಮಾತು ನಿನ ಕೊಳ್ಳುನು ಹಂಗ ಏ ಕಲ್ಯಾಣದಿಂದ ಲೋಕಾಗ್ಯದ ದೇವ್ರ ಒಬ್ಬನದನ ಅದ್ರ ಹೆಸರು ಅದಾವು ಒಬ್ಬ ಹೆಸರು ಬೇರೆ ನನಗೂ ಜರಾನ ಸಂಶಯ ಕಾಡ್ತದ್ರಿ ಇದ್ರೊಳಗೆ ದೇವ್ರ ಒಬ್ಬ ಹೆಸರು ಬೇರೆ ಅದ ಒಪ್ಗೋಣ ದೇವ್ರು ಒಬ್ಬ ಇದ್ದಂದ್ರ ಮಾ ಪರಮಾತ್ಮಾಗ ಕುಕ್ಮ ಹಚ್ಚಿ ಮೂರು ಹೇಳಿ ಪತ್ರಿ ಇಟ್ಟು ಗಂಟಿ ಬಡದ ಪೂಜೆ ಆಗ್ತದ ಮಾ ಅಲ್ಲಾಗ್ಯಕ ನವಲಗೇರಿ ಹಾಕಿ ಊದ್ ಹಾಕಿ ಪೂಜೆ ಆಗ್ತತಿ ಇವಂಗ್ಯಾಕ ಗಂಟಿಲ್ಲ ಏನ ದೇವ್ರೊಳಗೆ ಫರ್ಕ್ ಆಗ್ಯಾವ ಏನೋ ಭಕ್ತಿ ಮಾಡುವಂಥ ಭಕ್ತರು ರೀ ಫರ್ಕ್ ಆಗ್ಯಾವು ನೀ ಹೇಳಿದಲ್ಲ ದೇವ್ರು ಒಬ್ಬನ ಅದಾನ ಅಂತ ಹೇಳಿ ಮತ್ತು ದೇವರು ಒಬ್ಬ ಇದ್ದಂದ್ರೆ ದೇವ್ರು ಒಬ್ಬ ಅದಾನ ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಲ್ಲ ಯಾಕ್ರಿ ವಿಚಾರ ಮಾಡೋ ಮಾತೈತ್ರಿ ದೈವದವ್ರು ದೇವ್ರು ಒಬ್ಬ ಅದಾನ ಇದು ಮಾಯಕ ಒಂದೈತಿ ಐತಿ ಸುಮ್ ಉದಾಹರಣೆ ಕೊಡೂನು ಮಾಯಕ ಒಂದೈತಿ ಐತಿ ನಂದು ಸೌಂಡ್ ತಗೋತೈತಿ ಅವನದು ಸೌಂಡ್ ತಗೋತತಿ ಚಲೋನು ತಗೋಲಕ್ತೈತಿ ನಾ ಚಲೋ ಹೇಳ್ತೇನೆ ಅದನ್ನು ತಗೋಲಾತೈತಿ ಅವ ಹೊಲಸ ಮಾತಾಡ ಅದನ್ನು ತಗೋಲಾಕತೈತಿ ಅಲ್ಲ ತಗೋಲಾಕೀದ ಹಂಗ ದೇವ್ರು ಒಬ್ಬ ಇದ್ದಂದ್ರ ಇವ್ಗ್ಯಾಕ ಮೂರ್ ಹೇಳಿ ಪಾತ್ರಿ ಇವ್ನ್ ಯಾಕೆ ನವಿಲ್ಗಿರಿಗ ನವಿಲ್ಗಿರಿ ಅಲ್ಲಾಗ್ಯಾಕ ಅಲ್ಲಾಗ ಯಾಕ ನವಿಲ್ಗೆರೆ ಪುತ್ಸಾ ಇವನ್ಗೆ ಯಾಕೆ ಮೂರು ಪತ್ರಿ ಮ ಇವ್ನ ಗುಡಿಯಾಗ ಹೋಗ್ಬೇಕಾದ್ರೆ ಯಾಕೆ ಘಂಟಿ ಇವ್ನ ಗುಡಿಯಾಗ ಹೋಗಬೇಕಾದ್ರೆ ಯಾಕೆ ಬರೀ ನವಿಲ್ಗರಿಲ್ಲೇ ಬಡದ ಒಳ ಕರ್ಕೊತಾರು ಏನೋ ಭಕ್ತಿ ಫರ್ಕಾಗ್ಯದ ಏನು ನಿಮ್ಮಲ್ಲಿ ದೇವರುಗಳ ಫರ್ಕದ ಗಂಡಾಡವ್ರಲ್ಲಿ ನಮ್ಮಲ್ಲಿ ಮಾತ್ರ ಹಂಗಿಲ್ಲಪ್ಪ ನೋಡು ನೀ ದೇವ್ರ ದೊಡ್ಡಮ್ಮ ದೇವ್ರ ಅಂತ ಹೇಳಿ ಏ ಕಾಲಾನದಿಂದ ಲೋಕ ಮಾ ಅಲ್ಲ ಒಬ್ಬ ಇದ್ದಂದ್ರ ಇವತ್ತ ಅಲ್ಲ ಒಂದ ತರ ಒಂದ ಅಲ್ಲಾಗ ಕುಕುಮಾರಿ ಹಚ್ಚು ಹಚ್ಚಿಲ್ಲ ಕೂಕುಮಿಂಗ್ ತಳದಾಗ ಇಲ್ಲೇ ದೇವ್ರಿಗೆ ಹೋಗೈತಿ ಅಂತ ಹೇಳುವ ಒಂದ ಮಾ ಇನ್ನ ಬಹಳ ಶಾನಿಅದಿ ಜಾತ್ರೆ ನಡ್ದತಿ ಅಲ್ಲಂದ ಜಾತಿ ನಡ್ದತಿ ಅವಂಗೊಂದ್ ಮಾತು ಕೇಳ್ಬೇಕನ್ರಿ ನಾ ಬಹಳ ಬಾಳ ಸಿಗದ ಹುಡುಗ ಈ ಅಲ್ಲಾನ ಜಾತ್ರೆ ನಡ್ದತಿ ಅಂದ್ರೆ ಕೌಡಿ ಪೀರ್ನ ತಾಯಿ ತಂದೆ ಯಾರ ಯಾವ ಒಟ ತಿರಿಗೆ ಬರಬರ್ತತೆ ಯಾನಿ ಇನೇ ಮೀನೇ ಹೇಳಕ ನನಗೆ ಸಾಯುತಕ್ಕ ಟೈಮ್ ಕೊಟ್ಟಾನ್ರಿ ಏನೇನೆ ನಾನು ಕೇಳಿ ಹಾ ಆ ಕೌಡಿ ಪೀರ್ನ ತಾಯಿ ತಂದೆ ಯಾರ ಮತ್ತೆ ವಿಶೇಷ ಈಗ ಊದು ಹಾಕ್ತಿವಿರಿ ಮನೆಯೊಳಗೆ ಹೌದು ಎಲ್ಲ ತರ ಊದ್ ಸಿಕ್ತದ ಕೌಡಿ ಊದ್ ಹಾಕತ್ ಹೇಳ್ತಾರೆ ಹೆಚ್ಚು ಶ್ಯಾನ ಕೌಡಿ ಊದ್ ಹಾಕ್ರಿ ಈ ಹಿಡದಂತ ದೇವ್ ಬಿಟ್ಟು ಅಂತ ಹೇಳ್ತಾರ ಕೌಡಿ ಊದ್ ಯಾವಾಗ ತಯಾರಾತು ಯಾರ ಹೆಸ್ರ ಮೇಲೆ ಬಾಂದೈತಿ ಬಾಂದ್ರ ಹೇಳುದ ಬರ್ದಿದ್ರ ಹಾಡಿಕೆ ರೊಕ್ಕ ಹಿಡದ ಮೂರು ಸಲ ಆ ದರ್ಗಾ ಹಿಡ್ಕೊಂಡು ಹುಂಚಿನ ಗಿಡ ತಕ್ಕ ಮುಕ್ಳು ಹೇಳಿದ್ ಮೂರು ಮಂದಿ ರೋಕ್ ಬೈಟ್ ಹೋಗ ನಾ ಹಿಂಗ ಒಂದ್ ರೊಕ್ಕರಿ ಇಡು ಒಂದ ನೀ ಹೇಳ್ರಿ ಆಕೆ ಯಾವಕ್ಕೆ ಸಾಂಗಟ್ರೆ ಅಡಿಕೆ ಮಾಡೀನಿ ನಾನು ಎಲ್ಲ ಕಡೆ ಬೆಳದನಿ ನನ್ನ ಮುಂದೆ ಬೆಳಿ ಇವತ್ತು ನನ್ನ ಮುಂದೆ ನೀ ಬೆಳತು ಒಂದು ನನಗೆ ಹೇಳೋದಾಗಂಗಿಲ್ಲ ಕೌಡಿಪೇರ್ನ ತಾಯಿ ತಂದೆ ಹಸ್ರ ಹೇಳ ನಾ ಹೇಳಿ ತಿಳ್ಕೊನೆ ರೊಕ್ಕ ಎಲ್ಲ ಇಡು ನಾ ಸೋತಾನೆ ತೋಪುವ ದೈವದಾಗ ಒಮ್ಮೆ ನಿಂದರಿ ನೀರು ತಿಳಿಲಿ ಒಮ್ಮೆ ನಂದರಿ ನೀರು ತಿಳಿಲಿ ನಾವು ಹೊಲಸು ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ನಾ ಸರ್ಕರ ಬಾಯಿ ಅಂದ್ರೆ ನೀನು ಮಣ್ಣು ಕುಡತಕ ಬಿಡಂಗಿಲ್ಲ ನೀನು ಒಂದು ಹೇಳ್ತೀನಿ ಕೇಳು ಹೂ ಬಡದ್ಯಾಡಿ ಬೇದ್ಯಾಡಿ ಹಾಡಿಕೆ ಮಾಡಿರೋದು ಹಾಡಿಕೆ ಅಲ್ಲ ಮಾತಿಗೆ ಮಾತು ವಿಷಯಕ್ಕೆ ವಿಷಯ ಬಡದ್ಯಾಡಿ ಪುರಾಣಕ್ಕೆ ಪುರಾಣ ಜಗಳ ಹತ್ತಿರಬೇಕು ಅದು ಕರೆಯೋದು ಹಾಡಿಕೆ ಮಾ ಯಾವ್ದನ್ನ ಬಿಟ್ಟಾಂಡ್ರಿ ವಾ ನೀ ನೀನು ನಾನು ಬಾಂದಿದ್ದೀ ನಡ್ಯೇ ಹುಚ್ಚು ಪ್ಯಾಲಿ ನನಗ ಗೊತ್ತಿಲ್ ಆದಿಶಕ್ತಿ ಅವ್ತಾ ಇರತಿ ಒಂದು ನಾನು ಅಂತ ಗಣಸನ ಹೋದ ಹೆಂಗಸನ ಮಾಡಿ ಎಟ್ಟೋರು ಅಕ್ಕ ಬೇಡ್ಕೋ ತಿರುಗಲತ್ತೇವ ನೋಡಿ ಹಾದಿ ದಾಂಡಿಯಾಗ ತೋರಿಸ್ತೇನೆ ಮಾಡಿ ನೋಡ ನಮ್ ಕಾಜು ಒಂದು ಬಂಗಾರ ಉಂಗರನ್ನ ಕಸ್ಕೊಂಡು ಹೋಗ್ಯಾರ ಸೀರೆ ಉಟ್ಕೊಂಡು ತಿರುಗಲತ್ತೇವಾಲ ಹಾದಿ ದಾಂಡ್ಯಾಗ ಹೋಗೋರಿ ಹೋಗ್ಲಾಕ ಬರ್ಲಕ ಗುಡಗಾಲ ನೀ ಗಂಡಾಳ ನೆಟ್ಟಿದ್ದಿ ಅಂದ್ರ ಸೀರೆ ಯಾಕೆ ಉಟ್ ತಿರುಗತಿ ಎಲ್ಲ ಗುಡ್ಡದ ಮುಂದೆ ಸೀರೆ ಉಡಬಾರ್ದು ಹಂಗ ಅಲ್ಲದು ಅವ್ರವರು ಮಾಡಿರುವಂಥ ಹಿಂದಿಕ್ಕಿನ ಪುರಾಣ ಲೆಕ್ಕ ತೆಗೆದ್ರೆ ಕಾರ್ತಿಕ ವೀರಾರ್ಜನ್ನು ಹಿಡ್ಕೊಂಡು ಬಂದಿರುವಂಥ ಯಾವ ರೈತಿ ಅಟ್ಟ ನೀರು ನೀ ಅಲ್ಲ ನೀ ಇಲ್ಲ ನೋಡ ಆ ಕೊಳಚೆಗೊಮ್ಮೆ ಕಾಲು ಊರಿನೇ ಏ ನಿನ್ನ ಗುಣಾನ ಕೊಳಚೆ ಅದೇ ಎದಕ್ಕೆ ಜಿಗದ ಹೇಳಕ್ ಹತ್ತಿ ಸಿಂಗಿಂದು ನಾಯಿಗತ್ತಲಿ ಮೊದ್ಲು ನಿನ್ನ ಗುಣ ಕೊಳಚೆ ಅದ ನಿನ್ನ ಸುದ್ದಿ ಸುದ್ದಿಲ್ಲ ಭಾವನಾ ಸುದ್ದಿತ್ತಂದ್ರ ಜಗತ್ತಿನೊಳಗೆ ಎಲ್ಲಿ ಹೋಗ್ತಿ ಹೋಗು ಭಾಗ್ಯಕ್ಕೆ ಕಮ್ಮಿಂಗಿಲ್ಲ ಹಂಗ ಭಾಗ್ಯದ ಲಕ್ಷ್ಮಿ ಆದಕ್ಕಿ ನಾನ ಧನಲಕ್ಷ್ಮಿ ಅದಕ್ಕಿ ನಾನ ವಿಜಯಲಕ್ಷ್ಮಿ ಅದಕ್ಕಿನ್ನೂ ನಾನು ಸಂತಾನ ಲಕ್ಷ್ಮಿ ಆದಕ್ಕಿ ನಾನು ಲಕ್ಷ್ಮಿಗೆ ಅಂದ್ರೆ ನಿನ್ನ ಮನಿಯೊಳಗ ಇದಿ ಲಕ್ಷ್ಮಿ ಹೊಕ್ಕಿನೂ ನಾನ ಎಲ್ಲಾ ಲಕ್ಷ್ಮಿಗಳು ಹೋಗ್ಬೇಕು ಇದಿ ಲಕ್ಷ್ಮಿ ಹೋಗಬಾರ ಇದು ಲಕ್ಷ್ಮಣ ಪಾಡತಿರಿ ಆದ ಕೈ ಇರ್ಲಿ ಮಾತು ಕೇಳ್ಯಾನ್ರಿ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ಭಾಳ ದೊಡ್ಡವ ಕೃಷ್ಣ ಪರಮಾತ್ಮ ದೊಡ್ಡವ ಅಲ್ಲೋ ಇಪ್ಪ ಕೃಷ್ಣ ಪರಮಾತ್ಮ ದೊಡ್ಡವ ಕೃಷ್ಣ ಪರಮಾತ್ಮ ನೀ ಎಲ್ಲ ಗಂಡಾಳ ಹೆಸರು ಹೇಳತ್ತಿದಿ ಇಲ್ಲ ನಂಗಿಲ್ಲ ನಿಮ್ಮ ಕೃಷ್ಣಗಳ ಸಹಿತ ಸೀರೆ ಉಟ್ಟು ಉಟ್ಟು ಬಂದ ಕೊರವನ್ ಜಾಗಿಯಾಗಿ ಕೊರವನ್ ಜಾಗಿಯಾಗಿ ಮ ಗಂಡ ನೇಟ ಗಂಡಾಳ ಕೃಷ್ಣ ಪರಮಾತ್ಮ ದೊಡ್ಡವ ಅಲ್ಲೋ ಕಪಟ ನಾಟಿ ಕೃಷ್ಣ ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ನೇಟ ಗಂಡಾಳಾಗಿ ಕಂಬಗಿ ಸುರೇಶ ದೋತ್ರ ಊಟ ಹೋಗಬೇಕಾಗಿತ್ತು ಒಳಗೆ ಮನೆಯಾಗ ನನ್ನ ಸೀರೆ ಉಟ್ಟು ನನ್ನ ಸೀರೆ ಉಟ್ಟ ಸೀರೆ ಉಟ್ಟು ಪರ್ವಾಂಜಾ ಆಗ್ಯಾಕೆ ಮನೆಗೆ ಹೋಗೋದ್ ಏನಕ್ಕೆ ಕೊಳೆಂಬಿದ್ದಿತ್ತು ನೀವು ಗಂಡ ಹಾಡೋರು ತನ್ಬೇಕು ಹೆಂಗ ನಿನಗೆ ಏ ನಿನಗೊಂದು ಮಾತು ಹೇಳ್ತನ ಕೇಳು ನನ್ನ ಸೀರೆ ಉಟ್ಟು ಯಾವಾಗ ಕರ್ವಾಂಜ ಆಗ್ಯಾದಿ ನೋಡು ಆಕೆ ಹಂಗ ಇಟ್ಟೀಳ ರೀ ಕರಾರ ಕಂಡೀಷನ್ ಶಕ್ತಿ ಪೂಜೆ ಅದೊಳಗೆ ಗಂಡಸ್ರು ಬರ್ಲಾಕ ಅಲಾವ್ ಇಟ್ಟಿದ್ದಿಲ್ಲ ಆಕಿ ನಿ ಹೆಣ್ಮಕ್ಳಿಗೆ ಅಷ್ಟ ಅಲಾವ್ ಏ ನೋಡು ಪ್ರಾ

ಹಾ ಯಾಕಂದ್ರ ಹೇಳ್ದಾಗ ಕೇಳು ನಾವು ಮಾತ ಮಾತಾಡಿದ್ರೆ ಹಸಿ ಗೋಡ್ಯಾಗ ಹಳ್ಳ ಹೋಗದಂಗ ಡೈರೆಕ್ಟ್ ತೊಳಗ ನಟ್ಟಿರ್ಬೇಕು ಬಾಣ ಬಿಟ್ಟಿದ್ರ ವೈರಿ ಎದ್ಯಾಗ ನಟ್ಟಿರ್ಬೇಕು ಹನ್ನೆರಡು ದಾಸಿ ಹೋಗಿರಬಾರ್ದದು ಹಂಗ ನೀ ಮಾಡುದು ಹೆಂಗ ಬರೇ ಇಲ್ಲೇ ಬಡ್ದು ಅಲ್ಲ ಕೈತು ಹೆಣ್ಣು ಗಂಡು ಕೂಡಿರತ್ರಿ ಹೆಣ್ಣಿನ ವೀರ್ಯ ಹೆಚ್ಚು ಬಿತ್ತು ಮಗಳು ಇಟ್ಟಳು ಗಂಡಿನ ವೀರ್ಯ ಹೆಚ್ಚು ಬಿತ್ತು ಗಣಮಗ ಹುಟ್ಟಿದ ಎರಡು ವೀರ್ಯ ಸಮವಾಗಿ ಬಿತ್ತು ಅರ್ಧ ನಾರೇಶ್ವರಿ ಹುಟ್ಟದ ಸ್ವಭಾವಿಕೆ ಎಲ್ಲರಿಗೂ ಗೊತ್ತಾಯ್ತಿ ಗೊತ್ತೈತಿ ಆದ್ರೆ ಅವನಲ್ಲೇ ವೀರ್ಯ ತಯಾರಾಗಬೇಕಾದ್ರೆ ನನ್ನ ಅನ್ನ ಉಂಡಾಗ ಅವನಲ್ಲಿ ಆ ತಾಕತ್ ತಯಾರಾಗೈತಿ ಗಂಡಿನ ಗಣಮಗ ಹೋಗಿ ಹೆಣ್ಣಿಗೆ ಭೋಗ ಕೊಟ್ಟ ಮಕ್ಕಳ ಕವಲು ಕುಡನು ಒಂದ್ ಹಗದ ಮಾಡೋಣ ನೋಡ್ರಿ ಹತ್ತು ವರ್ಷದ ಕೂಸಿಗಿನೂ ಒಂದು ಗಂಡ ಅಂದಾರ ಈ ಹತ್ತು ವರ್ಷದ ಕೂಸೈತಿ ಅದಕ್ಕೂ ಗಂಡ ಅಂದಾರ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದ ಹುಡುಗಗೂ ಒಂದು ಗಂಡ ವರ್ಷ ಪ್ರಾಯಕ್ಕೆ ಬಂದ ಹುಡುಗನ ತಾಕಿ ಇರುವಂತ ತಾಕತ್ತ ಹತ್ತು ವರ್ಷದ ಗಂಡ ಕೂಸಿನ ತಾಕಿ ಯಾಕೆ ಇರಂಗಿಲ್ಲ ಅಲ್ಲಿ ಖಾನ ಬರಿ ಆಗಿರಂಗಿಲ್ಲ ಬ್ಯಾಟ್ರಿ ಚಾರ್ಜ್ ಆಗಿರಂಗಿಲ್ಲ ಒಳಗ ಖಾನ ಬರಿ ಆಗಿರಂಗಿಲ್ಲ ಫ್ಯಾಕ್ಟರಿ ಒಳಗ್ ಖಾನಾ ಬರಿ ಆಗಿರಂಗಿಲ್ಲ ಹ್ಯಾಂಗಪ್ಪ ಅಂದ್ರ ನೀವೊಂದು ಮಾತು ಹೇಳಿದಿ ಮುನ್ನೂರ ಅರವತ್ತೇ ನಾಚಿಕೆ ಇವೆಲ್ಲ ಸ್ಟೇಜ್ ಆಧ್ಯಾತ್ಮಿಕ ಲೇಖಿ ವಿಷಯ ತೆಗೆದು ಬಿಟ್ಟು ಮಗಳ ನಾಟಿ ಸಖ್ಯತನ ಇವ್ ಅಧ್ಯಾತ್ಮಿಕ ಒಂದು ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿವಸದ ಒಂದು ಕಬಲು ಕೊಡುನು ಹೇಳ್ತಾ ಹಾ ಮುನ್ನೂರ ಅರವತ್ತೈದು ದಿವ್ಸದವ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲಿಬೇಕು ಅಂತ ಹೇಳ್ದಿ ಅನ್ನ ಅಂದ್ರ ಹೆಣ್ಣು ಏನ ಗಂಡು ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ದೇವತೆ ಅವತಾರ ಐತಿ ಸುರೇಶ್ ಅನಂದ ಕೆಟ್ಟ ಇದ್ದವ್ನು ಕರ್ಕೊಳಕಿನು ನಾನ ಚಲೋ ಇದ್ದವನು ಕರ್ಕೊಳಕಿನು ನಾನು ನೀ ಕೆಟ್ಟ ಮಾತಾಡ್ತಿ ಅಂತ ಹೇಳಿ ನಿನಗ ಅನ್ನ ದೇವತೆಯ ಇದ್ದಕಿನ ನಾನ ಈ ಮಗ ಕೆಟ್ಟ ಮಾತಾಡ್ಯನು ನನಗ ಬಾಳ ಭೇದ ಕೇಳಿಕಿಸ್ ಏನ ಭೂಮಿ ಹೊರಗ ತೆಗೆದೋಗಿತಿ ಕೆಟ್ಟ ಇದ್ದವನು ಕರ್ಕೊಳ್ಳೋದು ಅದ ಏನೋ ಕೆಟ್ಟ ಇದ್ದವನ ಕರ್ಕೊಳ್ಳೋದು ಭೂಮಿನ ಚಲೋ ಇದ್ದವನ ಕರ್ಕೊಳ್ಳೋದು ಭೂಮಿನ ಅದಕ್ಕೆ ಮಂದಿ ದೃಷ್ಟಿ ಮುಂದಿನ ಕಡೆ ಹೋಗ್ತದ ಅದಕ್ಕೆ ಏನಾಗ್ತದ ತಮ್ಮ ನೋಡು ಹೇಳಿ ಏನತ್ ಹೇಳಿ ಮುನ್ನೂರ ಅರವತ್ತೈದು ದಿವಸದ ಓತು ಹೇಳಿದಿ ಮುನ್ನೂರ ಅರವತ್ತೈದು ತೋತ್ತು ನನ್ನ ಅನ್ನ ಮೆಲದಾಗ ನಿನ್ನಲ್ಲಿ ಹನಿ ರಕ್ತ ತಯಾರಾಗ್ಯದ ಸುರೇಶ ಮೇನ ಆಧಾರನಾದ ನನ್ನ ಅನ್ನ ಅಂದ್ರೆ ಹೆಣ್ಣ ನನ್ನ ಅನ್ನ ತಿನ್ನಬೇಕ ಮ್ಯಾಲ ನೀರು ಕುಡಿಬೇಕ ಇವ ಎರಡೂ ಕೂಡಿ ನಿನ್ನಲ್ಲಿ ಹೋಗಿ ಎಲ್ಲ ಜಮಾ ಆಗಿ ಕೂತ್ಕೋಬೇಕು ನಿನಗೆ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬರಬೇಕು ವಿಚಾರ ಮಾಡು ಮಾತೈತ್ರಿ ಯಾಕಂದ್ರೆ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಹನಿ ರಕ್ತಾತು ನನ್ನ ಅನ್ನದಿಂದ ನಿನ್ನಲ್ಲಿ ರಕ್ತಾತು ಅದೇ ರಕ್ತ ಕರಿಗಿ ಬಿಂದು ತಯಾರಾತು ಅದೇ ರಕ್ತ ಕರಿಗೆ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ಅಲ್ಲಿ ಇಲ್ಲಿಗೆ ಮೈ ಕೈ ತುಂಬಿಕೊಂಡು ಕುಸ್ತಿ ಪೈಲವ ನನಗಲಿ ಚಾತು ಆ ಯೌವ್ನ ಯಾವ ವರ್ಕ್ ಬಂದ ನಿತ್ಯ ಶಕ್ತಿ ತುಂಬಿತ್ತು ಮಾತು ಎಲ್ಲಿ ಮಾಡು ಯಾವಾಗ ಅನ್ನ ತಿಂದು ಇಪ್ಪತ್ತೊಂದು ವರ್ಷ ಪ್ರಾಯಕ ಬಂದಿ ಶಕ್ತಿ ಒತ್ತು ಶಕ್ತಿ ಅಂದ್ರೆ ಶಕ್ತಿ ಒತ್ತು ನನ್ನ ಅನ್ನ ತಿಂದಾಗ ತಾಕತ್ತು ತಯಾರಾತು ತಾಯಿ ತಂದೆ ವಿಚಾರ ಮಾಡ್ರ ಮಗಾರಿ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಕಾಗಾಳಿತರ ತನ್ನ ಮಗ ದಿವಸ ಮನೆಗಿನ ಹೇಳಿ ಹುಡುಕ್ಯಾಡಿತ ತಂದ ಬುತ್ತಿ ಕಟ್ಟುಕೊಂಡು ಹುಡುಕಾಡಿ ತಂದ ನನ್ನ ತಂದ ನಿನ್ನ ಕೊಳ್ಳ ಗಂಟು ಹಾಕಿದಾಗ ವಿಚಾರ ಮಾಡು ಮಾತೈತಿ ಒಂದು ಮಾತು ಹೇಳ್ತಾರ ಮನೆಯೊಳಗೆ ಹಿರಿಯರ ಹೆಣ್ಣ ಮಗಳ ಆರು ತಿಂಗಳ ಬಸರಿದ್ರ ಗಣಮಗ ಗುಪಿತ ಮೂರು ತಿಂಗಳಾಗ ಬಸರಿರ್ತಾನತ್ತೆಪ್ಪ ಖರೆ ಯಾನ್ ಆಗೇ ಇರಂಗಿಲ್ಲ ಇವಾಗ ಹಂಗಿರ್ ಹಂಗಿಲ್ರಿ ಅದ ಅದನ್ ಯಾಕಂದ ಆ ದಿನ ಪಕ್ಕ ಪಾಯ ಅಲ್ಲ ಅವಂಗ ಮೂರು ತಿಂಗಳ ಯಾಕೆ ಗಣಮಾಗ ಬಸ್ ಇರ್ತಾನಂತ ಹೇಳ್ತಾರಪ್ಪ ಅಂದ್ರೆ ಹೆಣ್ಣಿನ ಒಳಗ ಬಂದ ನೀರಿನ ಬಿಂದು ಬಂದ ಕೂಡ್ಕೊಳಕಿತ್ತ ಮೊದಲ ಆ ಒಂದು ವರ್ಷ ಬಂದಿರುವಂತ ಪ್ರಾಯಕ್ಕ ಏನು ಬಂದಿರ್ತದಲ್ಲ ಗಂಡ ಹುಡುಗ ಮೂರು ತಿಂಗಳಾಗ ಅವನಲ್ಲಿ ಮೆಟ್ಟು ಮಾಡಿರ್ತೈತಿ ಅದು ಅವನಲ್ಲಿ ಮೆಟ್ಟು ಮಾಡಿ ಅಂಟ್ಲೆ ಗಪ್ಪು ಕುಂಡ್ರ ಕೊಟ್ಟಿಲ್ಲ ಮಂದಿ ಮನಿಗ್ ಹನಿಕ್ ಹಾಕ್ಲಾಕ ಚಾಲೂ ಮಾಡಿತ್ಯದು ಉಪ್ಪು ಉಂಡ್ ಶರೀರ ಮೂರ್ ತಿಂಗಳಾಗಾವ್ ನಿನ್ನಲ್ಲಿ ಮೆಟ್ಟು ಮಾಡೈತಿ ಗಪ್ಪು ಕುಂಡ್ರು ಗೊತ್ತಿಲ್ಲ ಯಾವಾಗ ಗುಲುಗುಚಿ ಮಾಡ್ತತ್ರಿ ಯಾವಾಗ ಹೊರ ಕಾಗಾಳಿ ಮಾಡ್ಲಾಕ್ ಹತ್ತಿ ನೋಡು ಮಗ ಬಾಂಧವಯಸ್ಕ ತಿಳ್ಕೊಂಡ ನನ್ನ ತಂದೆ ಕೊಳ್ಳ ಗಂಟಾಕಿರು ನಾವೊಂದ್ ಮಾತು ಕೇಳತ್ತ ನಿನಗ ಮೂರ್ ತಿಂಗಳಾಗಾವ್ ನಿನ್ನಲ್ಲಿ ಮೆಟ್ಟು ಮಾಡೈತಿ ನಿನ್ನ ಬಿಂದು ನಿನ್ನಲ್ಲಿ ಐತಿ ನಿನ್ನಲ್ಲಿ ಐತಿ ಕರೆ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ಕಣ್ಣಿಲ್ಲ ಬರೇ ಒಂದ ಮೂರ್ ತಿಂಗಳ ಮುಟಿಗೆಟ್ಟು ಒಂದು ಪಿಂಡ್ ತಯಾರಾಗುತ್ತಾಕತ್ತ ನಿನ್ನಲ್ಲಿ ಆಗಿಲ್ಲ ಸುರೇಶ ಮೂರ್ ತಿಂಗಳ ಐತಿ ನಿನ್ನಲ್ಲಿ ನಿನ್ನಲ್ಲಿ ಐತಿ ಮೂರ್ ತಿಂಗಳ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡು ಅದು ಓತು ಒಂದು ಮುಟ್ಟಿಗೆ ಪಿಂಡ ತಯಾರ ನಿನ್ನಲ್ಲಿ ಆಗಿಲ್ಲ ಅದಾವ ನನ್ನ ನೀರಿನ ಆಕಾರ ಬೆಂದು ಯಾವಾಗ ಬಂದ ಹೆಣ್ಣಿನ ಗರ್ಭದೊಳಗೆ ಒಡಗೂಡು ನೋಡು ಬರೇ ಮೂರು ತಿಂಗಳೊಳಗೆ ಕೈಯ ಕಾಲ ಕಣ್ಣ ಮೋಗ ಕಿವಿ ಬಾಯಿ ಮೂರು ತಿಂಗಳ ಮುಟ್ಟಿಗೆ ಆಗಲಕ್ಕ ಚಾಲು ಮಾಡಿತ್ತು ತಾಯಿ ಗರ್ಭದೊಳಗೆ ಮತ್ತು ಇದು ನನ್ನಲ್ಲಿ ಬರೋಕಿತ್ತ ಮೊದಲ ತಮ್ಮ ಮೂರು ತಿಂಗಳಾಗ ಅವ್ ನಿನ್ನಲ್ಲಿ ಐತಿ ನಿನ್ನಲ್ಲಿ ಯಾಕೆ ಆಗಲಿಲ್ಲ ಕೈಯ ಕಾಲ ನಿನ್ನ ಬಿಂದು ನಿನ್ನಲ್ಲಿ ಆಗಬೇಕಾಗಿತ್ತು ಅಪ್ಪ ದೊಡ್ಡ ಮಿದ್ಲೆ ಕೈ ಹಾಕಿ ಮಾಡ್ಕೋಬೇಕಾಗಿತ್ತು ಹಿಂಗೆ ಗಂಟ್ಲಂದು ಒಳಗೆ ಹಾಕಿ ಗಂಟ್ಲಾಗಿಂದ ಹಿಂಗೆ ಒಳಗೆ ಕೈ ಹಾಕಿ ಮಿಷೀನರಿ ಬಿಟ್ಟುಕೊಂಡು ಏನ ಮಾಡ್ತನ ಮಾಡಿ ಜೆರಾಕ್ಸ್ ಜೆರಾಕ್ಸ್ ಕೊಡಂಗಿಲ್ಲ ಜೆರಾಕ್ಸ್ ಕುಡು ದಗದು ನಿಂದ ಅಲ್ಲ ಜೆರಾಕ್ಸ್ ಕಾಪಿ ಕುಡಾಕಿ ಮತ್ತು ನಾನು ಈಗ ಫ್ಯಾಕ್ಟ್ರಿ ಒಳಗೆ ಕಬ್ಬ ಹಾಕ್ತಾರಪ್ಪ ಇದು ಹಾಗಲ್ಲ ಈ ಫ್ಯಾಕ್ಟ್ರಿ ಇದು ಗಂಡ ಹಾಡನ ಫ್ಯಾಕ್ಟ್ರಿ ಇದು ಎಟ್ ಕಬ್ಬ ಹಾಕ್ತಿ ಅಷ್ಟು ನುಂಗ್ಯ ಕುಂಡಿರ್ತೈತ್ರಿ ಅದು ಸಕ್ರೆ ಒಗಿ ಫ್ಯಾಕ್ಟ್ರಿ ಅಲ್ಲಿ ಇದು ಲದ್ದಿ ಒಗಿ ಹಾಕಿದ ಹಾಕಿದಷ್ಟು ಕಬ್ಬ ತಗೊಂಡು ಲದ್ದಿ ಹೋಗಿ ಫ್ಯಾಕ್ಟ್ರಿ ನಾ ಹಾಗಲ್ಲ ಇವತ್ತು ಏನು ನನ್ನಲ್ಲಿ ಬೆಳಿತೀಯಲ್ಲ ಅದನ್ನ ತೆಗ್ದು ಕೊಡ್ತು ನಿನಗೆ ಬೆಳಿ ಜ್ವಾಳ ಬಿತ್ತಿರು ಜೋಳನ ಕೊಡ್ತಾನೆ ಗೊಂಜಾಳ ಬಿತ್ರು ಗೊಂಜಾಳ ಕೊಡ್ತಾನೆ ಹಂಗ ಭೂಮಿ ತಾಯಿ ಹೆಂಗೈತಿ ನೋಡ ನೀ ಏನು ಬಿತ್ತತಿಲೆ ಅದಾಗತತಿ ಇನ್ನ ವೀರ್ಯ ಅಂದ್ರೆ ಗಂಡ ನಿನ್ನ ಮಾತಿನಂತೆ ಇದು ಆಧ್ಯಾತ್ಮಿಕ ಮತ್ತಿದೆ ವೀರ್ಯ ಗಂಡ ಅಂತ ಹೇಳಿದಿ ವಿಚಾರ ಮಾಡ್ರಿ ದೈವದವರು ವೀರ್ಯ ಅನ್ನುವಂತ ಆಕಾರ ಗಂಡ ಇತ್ತಂದ್ರೆ ಮದ ನಿನ್ನಲ್ಲಿದ್ದಾಗ ಗಂಡ ಮ ನನ್ನಲ್ಲಿ ಬಂದ ಒಳಗೆ ಈಗ ವೀರ್ಯ ಗಂಡ ಐತಿ ಗಂಡ ಹೆಂಡ್ತಿ ಭೋಗ ಕೊಟ್ಟಾಗ ಗಂಡ ಕೂಸ ಹುಟ್ಟಬೇಕಲ್ಲ ಎಲ್ಲರಿಗೂ ಹೆಣ್ಣು ಯಾಕೆ ಒಳಗೆ ಹೆಣ್ಣು ಹಾತತಿನಿ ಒಳಗೋಗಿ ಹೋಗಿ ರೀ ಮಾತಿನಂತೆ ಮಾತಾ ಅವನ ಹೇಳ ನನಗೆ ವೀರ್ಯ ಅಂದ್ರೆ ಗಂಡ ಐತಿ ಮ ವೀರ್ಯ ಗಂಡಿತ್ತಂದ್ರೆ ವೀರ್ಯ ಗಂಡಿತ್ತಂದ್ರೆ ಮ ಒಳಗೆ ತಾಯಿ ಒಳಗೆ ಹೊಟ್ಟೆಯಾಗ ಹೋದಾಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದಮೇಲೆ ಗಂಡು ಕೂಸ ಬರ್ಬೇಕಲ್ಲ ಮ ಹಿಝುಡಿ ಯಾಕೆ ಹುಟ್ಟತೈತಿ ಒಳಗೊಂದೊಂದು ಈ ದಗ್ದ ಮಾತಾಡಬೇಡ ನಾ ಮಾತಾಡ್ಲಾಕ ಜರ್ ಕರ್ ನೀನು ಹೆಂಗೆ ನೀನು ಸಣ್ಣ ಹುಡುಗರು ಕಾಲಾಗಿನ ಶ್ಯಾಂಡಲ್ ಇದ್ದಂಗೆ ಸುರೇಶ್ ಮಾಸ್ತರ ಸುಮ್ಮ ಮ್ಯಾಲ ವಜನ ಹಾಕಲಿ ಅಟ್ಟ ತೆಳಗ ಚು ಅನ್ನೋದನ್ನ ಯಾರೇ ಚವ್ವನೇ ಓವನಕತಿ ನಾ ಪಕ್ಕ ಆಧಾರ್ ಖರ್ಚಿನಂದ್ರೆ ನಿನ್ನ ತ್ಯಾಕ ದಗದಿಲ್ಲ ಮತ್ತು ಇದೆಲ್ಲ ಹೇಳ್ಕೊತ ಬಂದು ಎಲ್ಲ ನನ್ನಿಂದ ಆಗೈತಿ ನಾ ಮಾಡೀನಿ ತಾಯಿ ಕಾರಣದ ಒಂದು ಮಾತು ಹೇಳಿದ್ರವ ತಾಯಿ ಕಾರ್ಡ ಅಪ್ಪನ ಕಾರ್ಡ ಇದೆಲ್ಲ ಲೌಕಿಕ ಮಾತಾಡಬಾರ್ದಾ ಇಲ್ರಿ ಯಾಕಂದ್ರ ದೈವದವ್ರ್ ಬಾಳ ರೀ ದೈವದವ್ರ ಮುಂದೆ ಒಂದು ಮಾತು ಇಟ್ಟು ಹಾಡಿಕೆ ಮಾಡ್ಬೇಕಾಗಿತ್ತು ಯಾಕಂದ್ರ ಸಾಲಾಗ ಸಹಿತ ಅಪ್ಪನ ಹೆಸರು ಹಸ್ತಾರತ್ರೀ ಅವ್ನು ಸ್ವತ ಅವನ ಬಾಯ್ಲಿ ಒಪ್ಪಿಕೊಂಡ್ ನೋಡ್ರಿ ನಾವೇನೋ ಅಂದಿಲ್ಲ ಅವಂಗ ಮೊದಲು ಆಧಾರ್ ಕಾರ್ಡ್ ಅವನ ತಗದ ನಾವು ಅಂದಿದ್ದೆವು ಈಗ ಸಾಲಾಗ ಸಹಿತ ಅಪ್ಪನ ಹೆಸರಸ್ತಾರತ್ರಿ ಸಾಲಾಗ ಸಹಿತ ಅಪ್ಪನ ಹೆಸ್ತಾರಸ್ತಾರ ಮೊದ್ಲು ಯಾಕಂದ್ರ ವಿದ್ಯಾಶ್ರೀ ಸುರೇಶ ಹಂಗರಿಗೆ ಅಂದ್ರ ತನ್ನ ಮನೆಗೆ ತಾ ಲಿಂಕ್ ಮಾಡ್ಕೊಂಡವ ಈ ಮಾತಂದ್ರ ಇಕ್ಕಿ ಮನಿಯೊಳಗೆ ಹೆಂಗಿ ಪೆಟ್ಟ ಹತ್ ಐತಿ ಇಲ್ಲೋ ಈಕಿ ಮಾಲಕ್ಕಿಕ್ಕಿಗ್ರಿ ವಿಚಾರ ಇಲ್ಲ ಅವಂಗ ಇರ ಯಾಕಂದ್ರೆ ಕುಸ್ತಿಗೆ ನಿಂತೀವ ಅಂದ್ರೆ ವಿಚಾರ ಮಾಡಂಗಿಲ್ಲ ಹಾ ಮಾತಾಡ್ತಿ ಮಾತಾಡವಾಲಕ್ಕ ನಾವು ಅಪ್ಪನ ಹೆಸರಸ್ತೀವಿ ನಮ್ಮ ಅಪ್ಪಂದು ಹೆಚ್ಚಿಂದ ಐತಿ ಅಂತ ಹೇಳಿದ ಸುರೇಶ್ ಮಾಸ್ತರ್ ಒಂದ ಮಾತು ಕೇಳತ್ತೆ ಹೆಚ್ಚಿಂದ ಕೇಳಂಗಿಲ್ಲ ಇವತ್ತು ಅವನು ಬೆಳೆಸಲಕ್ ಬಂದನ್ಯ ನಂದು ಸಾಲಿ ಎಲ್ಸಿ ತಗದಿಲಿ ದೈವದ ಇಡುನು ನಮ್ಮ ಒಂದು ಹೆಸರು ಐತೆ ಹೇಳ್ಕೊಡ್ತಾನ ಸತ್ಯ ಸತ್ಯ ಹಣಿ ಮಾಡಿ ಹಾಡಿಕೆ ಮಾಡುದು ಸಾಲಾಗಿ ನಿಮ್ಮ ಅಪ್ಪನ ಹೆಸರು ಐತೆ ಹೇಳಿದಿ ನಿಂದು ನಿಂದು ನಾನು ನಿಲಸಿ ಸಂಗಟ ಹಚ್ಚು ಜರ್ ಕರ್ತ ನಿಮ್ಮ ಅಪ್ಪ ಎಲಸಿ ಒಳಗೆ ನಿಮ್ಮ ಅಪ್ಪಂದ ಹೆಸರು ಬರಬೇಕು ಅಂದ್ರೆ ಕಂಬೋಗಿ ಸುರೇಪಾ ಇನ್ನು ನಾನು ಹಾಡಿಕೆ ರೊಕ್ಕೆಲ್ಲ ನಿನಗ ನಾ ಸೋತೀನಿ ಮ ಜರ್ ಕರ್ತ ಒಳಗೆ ಎಲ್ರಿ ಹಣಮವ್ವ ಸುರೇಶ ಹಂಗರಿಗೆ ಇತ್ತಂದ್ರ ನೀವ್ ತಡ್ರಿ ಒಂದ್ ಜರ್ನ ಹಾ ಅರಿ ಅದ್ ಹೆಂಗ ಇರಲಿ ಇರ್ಲಿ ನಾ ಮಾಡೋಣ್ರಿ ಅದೇನಿಲ್ಲ ಇದ್ ಹೆಂಗ ಆಗ್ತದಪ್ಪ ಅಂತಂದ್ರ ಸಣ್ಣದೊಂದು ಉದಾಹರಣೆ ಕೊಡ್ತನ ಕೇಳ್ರಿ ಕಮಿಟಿಯವರು ಬೇಕಂತ ಹೇಳಿ ನಿನ್ನ ಎಂಥದ್ದು ಹಾಕಿರೋ ನಾ ಅಣ್ಣಂಗಿಲ್ಲ ಮತ್ತವ್ರಿ ನಿಂದಾಡಂಗಿಲ್ಲ ಕಲಕ ಉದಾಹರಣೆ ಹೇಳ್ತಕ್ಕ ರೀ ನಾ ಯಾಕಂದ್ರ ಇದು ಹೆಂಗ ಆಗ್ತದಪ್ಪ ಅಂತಂದ್ರಿ ಹೇಳಿ ಒಳೆ ಹರಿಯೋದ್ ಹುಡುಗನ ಹುಡುಗಿನ ಅಗದಿ ವಯ್ಯ ಬಾಳ ಎರಡು ಹೇಳಿ ಗಂಟು ಹಾಕೇರಿ ಮದ್ವಿ ಮಾಡ್ರಿ ಮುಂಜಾನೆ ನೆಡ್ಕೊಂಡು ಇಲ್ಲಿ ತೋ ಚಂದ ನಡೀತು ಅಕ್ಕಿ ಕಾಳು ಬಿದ್ದು ಒಳೆ ಜೋರ ಗಂಡ ಕುತ್ತಾನ ಒಳಕ್ ಹೋಲದಾಗ ಆತ ಗ್ಲಾಸ್ ಕೈಯಾಗ ಹಾರಿನ ಗ್ಲಾಸ್ ತಗೊಂಡ್ ಹೋಲೇದಾಗ ಹೋಳದ ಒಳಕ್ ದಗದ್ ಒಳೆ ಜೋರ್ ನೋಡದಾಗತ್ತ ನಡಿಯೋ ನೀರ್ ಹಾಸದ ಮಕ್ಳು ಹೆಂಗ ಆಗತವ್ರಿ ಹಂಗ ಇದು ಒಳಗ ನೆಟ್ ಬಿಟ್ನಂದ್ರೆ ಕಿಟ್ ನನಗೆ ಆಗ್ತದೆ ನಂದೇನು ಅಡಿ ಇಲ್ಲ ಇಲ್ಲಿ ಮಾತಾಡೋ ಮಾತಾ ಅಲ್ಲೇ ಮಾತಾಡ್ತಾನು ಕೇಳಂದ್ರೆ ಕಿತ್ತ ಬಿಡ್ರಿ ಸದಾ ಮೈಕ್ ಸಟ್ಟು ಕಮಿಟಿ